ಆಗಸ್ಟ್ ನಾಲ್ಕರಂದು ಚನ್ನರಾಯಪಟ್ಟಣ ನವೋದಯ ವಿದ್ಯಾಸಂಸ್ಥೆಯ ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ನಡೆಯಲಿದ್ದು, ಅಳಿವೆಂಚಿನಲ್ಲಿರುವ ಶಾಲೆಯ ಉಳಿಸುವ ಮಹತ್ವದ ಜವಾಬ್ದಾರಿ ಮತದಾರರ ಮೇಲಿದೆ. ಪಟ್ಟಣದ ಮೈಸೂರು ರಸ್ತೆಯ ಹಾಗೂ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಾದು ಹೋಗುವಂತೆ ಇರುವ ನವೋದಯ ವಿದ್ಯಾಸಂಸ್ಥೆಯು ಸ್ವಾತಂತ್ರ್ಯ ಪೂರ್ವದಲ್ಲಿ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ಕೆಲ ಮಹನೀಯರುಗಳಾದ ಶ್ರೀಯುತ ಎಚ್ ಎನ್ ನರಸಣ್ಣ, ಶ್ರೀಯುತ ಅಂಕಂ ಸಂಜೀವ ಶೆಟ್ರು, ಶ್ರೀಯುತ ಪಂಡಿತ್ ಶ್ರೀನಿವಾಸ್ ಅಯ್ಯಂಗಾರ್, ಶ್ರೀಯುತ ಎಜಿ ರಾಮಚಂದ್ರ ರಾವ್ ಈ ವಿದ್ಯಾಸಂಸ್ಥೆ ಸ್ಥಾಪನೆ ಮಾಡಿದರು. ಇದರ ಹಿನ್ನೆಲೆ ಅಂದಿನ ಕಾಲದಲ್ಲಿ ಕೂಲಿ ಮಠಕ್ಕೆ ತೆರಳಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿ ನಂತರ ಪಾಠ ಪ್ರವಚನಗಳನ್ನು ಕೇಳುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ಪರಿಸ್ಥಿತಿಯನ್ನ ದೂರ ಮಾಡುವ ಸಲುವಾಗಿ ಅದು ನವೋದಯ ವಿದ್ಯಾಸಂಸ್ಥೆಯ ಸ್ಥಾಪಕರು ನಿವೇಶನವನ್ನ ನೀಡಿದ್ರು. ಇನ್ನು ಕೆಲವರು ದೇಣಿಗೆ ರೂಪದಲ್ಲಿ ಹಣ ಸಂಗ್ರಹಿಸಿ ವಿದ್ಯಾಸಂಸ್ಥೆಯ ಏಳಿಗೆಗಾಗಿ ಶ್ರಮಿಸಿದರು. ಅದರಲ್ಲೂ ಶ್ರೀ ವಿದ್ಯಾಸಂಸ್ಥೆಯು ಸರಿಸುಮಾರು ಏಳು ಎಕರೆಯ ಜಾಗವನ್ನ ಒಳಗೊಂಡಂತೆ ಪಟ್ಟಣದ ಮಧ್ಯಭಾಗದಲ್ಲಿ ಸ್ಥಾಪಿತಗೊಂಡಿದೆ. ಈ ವಿದ್ಯಾಸಂಸ್ಥೆಯಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಪಡೆದಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಅದೇ ವಿದ್ಯಾಸಂಸ್ಥೆಯಲ್ಲಿ ಅನೇಕರು ಶಿಕ್ಷಕ ವೃತ್ತಿಯನ್ನು ಅಲಂಕರಿಸಿದ್ದಾರೆ. ಹಾಗೂ ಇನ್ನು ಲಕ್ಷಾಂತರ ಮಂದಿ ಕೆಲವರು ರಾಜ್ಯ, ಹೊರರಾಜ್ಯ, ಹೊರದೇಶ, ಹೊರಭಾಗಗಳಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಈ ಶಾಲೆಗೆ ತನ್ನದೇ ಆದ ಇತಿಹಾಸವನ್ನ ಒಳಗೊಂಡಿದೆ. ಈ ಇತಿಹಾಸವನ್ನ ತಾಲೂಕಿನಲ್ಲಿ ಹೇಳಲು ಮತ್ತು ತಿಳಿದುಕೊಳ್ಳಲು ಒಂದು ರೀತಿಯ ಸಾಧನೆಯ ವಿಚಾರವಾಗಿದೆ. ಈ ವಿಚಾರವನ್ನ ಅನೇಕ ಲೇಖಕರು ಮತ್ತು ಸಾಹಿತಿಗಳು ಹಾಡಿ ಹೊಗಳಿದ್ದಾರೆ. ಇತ್ತೀಚಿನ ದಿನಮಾನಗಳಲ್ಲಿ ಈ ಶಾಲೆಗೆ ಕೆಲ ಮಹಾನ್ ರಾಜಕೀಯ ಧೋರಣೆಯ ಮಧ್ಯೆ ಪ್ರವೇಶಿಸಿ ಈ ವಿದ್ಯಾಸಂಸ್ಥೆಯನ್ನ ಕೈಗೊಂಬೆಯಾಗಿ ಮತ್ತು ಕೈ ಹಿಡಿತದಿಂದ ಇಟ್ಟುಕೊಂಡು ವಿದ್ಯಾಸಂಸ್ಥೆಯನ್ನ ಬಹಳಷ್ಟು ದುಸ್ಥಿತಿಗೆ ತಲುಪಿಸಲಾಗಿದೆ. ಇದೇ ದುಸ್ಥಿತಿಯನ್ನ ಇನ್ನು ಮುಂದೆ ನಿರ್ವಹಣೆ ಮಾಡಲು ಬಹಳ ಹರಸಾಹಸ ಪಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಪರಿಸ್ಥಿತಿಯನ್ನ ನಿರ್ವಹಿಸಲು ಮುಂದೆ ನವೋದಯ ವಿದ್ಯಾಸಂಸ್ಥೆಯ ಮತದಾರರು ತಮ್ಮ ಮತವನ್ನ ಯಾವುದು ಓಲೈಕೆಗಾಗಿ ಮತ ಹಾಕದೆ ಉತ್ತಮರನ್ನ ಆಯ್ಕೆ ಮಾಡಬೇಕಿದೆ. ಇದನ್ನು ಮೀರಿ ಆಸೆ ಆಮಿಷಕ್ಕೆ ಏನಾದರೂ ಒಳಗಾಗಿ ಸೂಕ್ತ ಅಭ್ಯರ್ಥಿಯನ್ನ ಆಯ್ಕೆ ಮಾಡದೆ ಮತ ಚಲಾಯಿಸಿದ ಪಕ್ಷದಲ್ಲಿ ಈ ವಿದ್ಯಾಸಂಸ್ಥೆಯನ್ನ ಮುಚ್ಚುವ ಪರಿಸ್ಥಿತಿ ಕೆಲವೇ ದಿನಗಳಲ್ಲಿ ನಿರ್ಮಾಣವಾಗುತ್ತದೆ. ಮತದಾರರು ಇದನ್ನ ಮನಗಂಡು ಉತ್ತಮ ನಿರ್ದೇಶಕರನ್ನ ಆಯ್ಕೆ ಮಾಡುವ ಕಾರ್ಯದಲ್ಲಿ ಜಾಗೃತಿ ವಹಿಸಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ಈ ವಿದ್ಯಾಸಂಸ್ಥೆಯ ಇತಿಹಾಸವನ್ನ ಮೊಟಕುಗೊಳಿಸಿ ಈ ವಿದ್ಯಾಸಂಸ್ಥೆಯನ್ನ ಖಾಸಗಿ ವ್ಯಕ್ತಿಗಳಿಗೆ ನೀಡುವ ನಿರ್ಣಯ ಕೈಗೊಳ್ಳಬೇಕಾದ ದುಸ್ಥಿತಿ ನಿರ್ಮಾಣವಾಗಿದ್ರೂ ಅಚ್ಚರಿ ಪಡುವಂತಿಲ್ಲ. ಈ ಹಿಂದೆ ಈ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಣ ಪಡೆಯಲು ವಿದ್ಯಾರ್ಥಿಗಳು ಮುಗಿಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ಇಂದು ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿ ಅವರೇ ವಿದ್ಯಾರ್ಥಿಗಳನ್ನ ಅರಸಿ ಕರೆತಂದು ಪಾಠ ಪ್ರವಚನ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ನವೋದಯ ವಿದ್ಯಾಸಂಸ್ಥೆಯ ಕ್ಷೇಮಾಭಿವೃದ್ಧಿಗಾಗಿ ಅಂದು ಸಾರ್ವಜನಿಕರಿಂದ ಶೇರ್ ರೂಪದಲ್ಲಿ ಹಣವನ್ನು ಸಂಗ್ರಹಿಸಲಾಯಿತು. ಈ ಹಣದಿಂದ ವಿದ್ಯಾಸಂಸ್ಥೆಯನ್ನ ಆಡಳಿತ ಮಂಡಳಿಯ ನಿರ್ವಹಣೆಯಲ್ಲಿ ತೊಡಗಿಸಿಕೊಳ್ಳಲಾಗಿದೆ. ಈ ವಿದ್ಯಾಸಂಸ್ಥೆಯ ಉಳುವಿಗೆ ಒಟ್ಟಾರೆ ಎರಡ್ ಸಾವಿರದ ಐನೂರ ಹದಿನೆಂಟು ಮತದಾರರನ್ನ ಒಳಗೊಂಡಿದೆ. ಅದರಲ್ಲಿ ಕೆಲವರು ಮರಣ ಹೊಂದಿದ್ದಾರೆ. ಈ ಮತದಾರರನ್ನ ಆಧರಿಸಿ ಒಟ್ಟು ಹದಿಮೂರು ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ಪ್ರಕ್ರಿಯೆಯನ್ನು ನಡೆಸಲಾಗಿದೆ. ಈ ವಿದ್ಯಾಸಂಸ್ಥೆಗೆ ಇಂದು ಉತ್ತಮವಾದ ಪ್ರಜ್ಞಾವಂತ ಯುವಕರು ಹಾಗೂ ವಿದ್ಯಾವಂತ ವ್ಯಕ್ತಿತ್ವ ಹೊಂದಿರುವ ನಿರ್ದೇಶಕರನ್ನ ಆಯ್ಕೆ ಮಾಡುವ ದಿನಾಂಕವು ಈಗಾಗಲೇ ನಿಗದಿಯಾಗಿದ್ದು, ಆಗಸ್ಟ್ ನಾಲ್ಕರಂದು ಮತಗಟ್ಟೆಗೆ ತೆರಳಿ ಸೂಕ್ತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವ ಜವಾಬ್ದಾರಿ ಮತದಾರರದ್ದು.
ನಮ್ಮ ಊರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ನವೋದಯ ವಿದ್ಯಾಸಂಸ್ಥೆ ಸುಮಾರು ತೊಂಬತ್ತು ವರ್ಷಗಳ ಇತಿಹಾಸ ಇದೆ. ಅದನ್ನು ಕಟ್ಟುವುದಕ್ಕೆ ನಮ್ಮ ಊರಿನ ಹಿರಿಯರಾದ ಶ್ರೀನಿವಾಸ ಅಯ್ಯಂಗಾರರು, ಎ ಜಿ ರಾಮಚಂದ್ರ ರಾಯರು ಮತ್ತು ನರಸಣ್ಣವರು ಫ್ಯಾಮಿಲಿ ತುಂಬ ಅಪಾರವಾದ ಕೊಡುಗೆ ಕೊಟ್ಟಿದ್ದಾರೆ. ಈಗ ಇರೋ ಆಗತಕ್ಕಂಥ ಅದಕ್ಕೆ ಬೆಲೆ ಕಟ್ಟಲಾಗಂಥ ಅದು ಆಸ್ತಿ, ಅದು ನಮ್ಮ ನಮ್ಮ ಊರಿಗೆ, ನಮ್ಮ ಜಿಲ್ಲೆಗೇನೆ ತುಂಬ ಒಳ್ಳೆಯ ಇತಿಹಾಸ ಇರತಕ್ಕಂಥ ಆ ಸ್ಕೂಲ್ನಲ್ಲಿ ಲಕ್ಷಾಂತರ ಜನರು ಓದಿದ್ದಾರೆ, ಲಕ್ಷಾಂತರ ಜನರು ಜೀವನ ಮಾಡಿಕೊಂಡಿದ್ದಾರೆ, ಅದರಲ್ಲಿ ಕಲ್ತ್ಕೊಂಡದ್ದು ಪೂರ್ತಿಗನೇ. ಇತ್ತೀಚಿನ ದಿನಗಳಲ್ಲಿ ರಾಜಕೀಯದ ಹಾವಳಿ ಮತ್ತು ಮಿಸ್ಮ್ಯಾನೇಜ್ಮೆಂಟಿಂದ ಅದು ತುಂಬ ಶಿಥಿಲವಾದ ಸ್ಥಿತಿಗೆ ಹೋಗ್ಬಿಟ್ಟಿದೆ, ಕಂಟ್ರೋಲ್ಗೆ ಬರದ ಸ್ಥಿತಿಗೆ ಹೊಟ್ಟೋಗಿದೆ ಪೂರ್ತಿಂಗನೇ. ಅದು ಯಾಕಾಯಿತು ಒಟ್ಟಿನಲ್ಲಿ ಗೊತ್ತಿಲ್ಲ. ಇದು ಹಿಂದಿಂದೆಲ್ಲ ಮತ್ತೆ ಮತ್ತೆ ಕೆದ್ಕೊಂಡು ಹೋದ್ರೆ ಅವಶ್ಯಕತೆ ಇಲ್ಲ. ಮೇಲಿನ ಸ್ಕೂ ಶಾಲೆಗಳಲ್ಲಿ ಒಂದು ಹತ್ತು ಹನ್ನೆರಡು ರೂಮ್ಗಳು ತುಂಬ ಶಿಥಿಲವಾಗಿದ್ದು ಪಾಠ ಮಾಡೋ ಸ್ಥಿತಿಲೇ ಇಲ್ಲ. ಯಾವ ಮೂಮೆಂಟಲ್ಲಿ ಬೇಕಾದ್ರೂ ಕುಸ್ಕೊಂಡು ಮಕ್ಕಳ ತಲೆ ಮೇಲೆ ಬೀಳುವಂಗಾಗಿ ಅದಕ್ಕೆ ಬಟ್ಟೆ ಹಾಕಿ ದಾರ ಹಾಕಿ ಕಟ್ಟಿದ್ದಾರೆ ಪೂರ್ತಿಂಗನೇ.
ನರಸಮ್ಮಣ್ಣವರು, ಶ್ರೀನಿವಾಸ ಅಯ್ಯಂಗಾರರು, ಅಂಕಂ ಸಂಜೀವ್ ಶೆಟ್ಟರು, ಎ ಜಿ ರಾಮಚಂದ್ರರು ಅಂತ ಮಹಾತ್ಮರು ಕಟ್ಟಿದಂಥ ಸಂಸ್ಥೆ. ಬಹುಶಃ ಆ ಸಂಸ್ಥೆಯಲ್ಲಿ ಕೆಲಸ ಮಾಡಿದಂಥ ಪ್ರತಿಯೊಬ್ಬ ಗುರುಗೂ ಕೂಡ ಮಹಾಗುರುವಾಗುವಂಥದ್ದನ್ನು, ಮಕ್ಕಳ ಬಗ್ಗೆ ಪ್ರೀತಿ ಇಟ್ಕೊಂಡಿರೋಂಥನು, ಏನಾದರೂ ಕಲಿಸ್ಬೇಕು ಅನ್ನುವಂಥ ಉತ್ಕಟವಾದಂಥ ಆಸೆ ಇಟ್ಕೊಂಡಿರೋಂಥ ಗುರುಗಳಿದ್ದರು. ಬಹುಶಃ ಆ ಶಾಲೆಗೆ ಓದಂಥ ವಿದ್ಯಾರ್ಥಿಗಳಿಗೊಂದು ನಾಡಿನ ಹೆಸರಾಂತ ವಿದ್ಯಾಸಂಸ್ಥೆ ಓದಂಥ ಇವತ್ತು ಡಾಕ್ಟ್ರುಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ, I A S ಆಫೀಸರ್ಗಳಾಗಿದ್ದಾರೆ. ಇವರೆಲ್ಲರೂ ಕೂಡ ನವೋದಯ ವಿದ್ಯಾಸಂಸ್ಥೆಯ ಪ್ರೌಢಿಕೆಯಾಗಿ ಬಂದಂಥವ್ರು. ಆದರೆ ನವೋದಯ ವಿದ್ಯಾಸಂಸ್ಥೆ ಕಾಲಘಟ್ಟಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನು ಕಾಣಲಿಲ್ಲ. ಇವತ್ತು ನವೋದಯ ವಿದ್ಯಾಸಂಸ್ಥೆ ಎಲ್ಲ ಕಡೆಯೂ ಶಿಥಿಲಾವಸ್ಥೆಯಲ್ಲಿದೆ. ಆರ್ ಸಿ ಸಿ ಬೀಳ್ತಾ ಇದೆ, ಕಿಟಕಿಗಳೇ ಇಲ್ಲ. ಅಲ್ಲಿ ವಿದ್ಯಾಸಂಸ್ಥೆಯಲ್ಲಿ ಪಾಠ ಮಾಡುವಂಥ ಶಿಕ್ಷಕರು ಏನಾಗಿದ್ದಾರೆ ಅಂದರೆ ಹಣ ಕೊಟ್ಟು ಬಂದಂಥವರಾಗಿದ್ದಾರೆ. ಒಂದೊಂದು ಶಿಕ್ಷಕ ಹುದ್ದೆಗೆ ಬೀಟು ಕೂಗಿ ಕೂಗಿ ಬಂದಂಥವರಾಗಿದೆ. ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷಕ್ಕೆ ಹಣವನ್ನು ಕಟ್ಟಿ ಬಂದಿದ್ದಾರೆ. ಅಂಥ ಶಿಕ್ಷಕರಿಂದ ಎಂಥ ಗುಣಮಟ್ಟದ ಶಿಕ್ಷಣವನ್ನು ನಿರೀಕ್ಷಣೆ ಮಾಡಲಿಕ್ಕೆ ಸಾಧ್ಯ? ಪ್ರತಿ ಕಾಲಘಟ್ಟಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನು ಕಾಣಬೇಕು, ಕನಸುಗಳನ್ನ ಕಾಣಬೇಕು ಮಕ್ಕಳುಗಳು. ಈ ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಭಾಗವಹಿಸುವಂಥ ಮಕ್ಕಳನ್ನ ತಯಾರಿ ಮಾಡುವಂಥ ಒಬ್ಬ ಶಿಕ್ಷಕರನ್ನು ಇವತ್ತು ಅಂಥ ಮೌಲ್ಯಯುತ ಶಿಕ್ಷಕರು ಎಲ್ಲಿ ಹುಡುಕ್ಲಿಕ್ಕೆ ಸಾಧ್ಯ? ಇವತ್ತು ನವೋದಯ ವಿದ್ಯಾಸಂಸ್ಥೆಯಲ್ಲಿ ಅಂಥ ಶಿಕ್ಷಕರು ಬರಲಾಗಿದೆ. ಅದರಿಂದ ಕಾಲಘಟ್ಟಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನು ಕಾಣುವಂಥ ಒಂದು ಶಿ.
ಈ ಎಂಬತ್ತೆಂಟು ವರ್ಷಗಳ ಇತಿಹಾಸ ಇರೋ ನವೋದಯ ಸಂಸ್ಥೆ ಅವತ್ತಿನ ಒಂದು ಒಂದು ಎಂಬತ್ತೆಂಟು ವರ್ಷದ ಒಂದು ಇತಿಹಾಸದಲ್ಲಿ ನಾವು ಏಯ್ಟಿ ನೈನು ನೈಂಟಿ ಟು ಎಂಬತ್ತೆಂಟನೇ ಇಸ್ವಿ ಎಂಬತ್ತೊಂಬತ್ತು ತೊಂಬತ್ತೆರಡರಲ್ಲಿ ನಾವು ಓದಬೇಕಾದ್ರೆ ಆ ಸಂಸ್ಥೆಗೆ ಏನಾದ್ರು ನಾವು ಅಡ್ಮಿಷನ್ ಆಗಬೇಕು ಅಂದರೆ ಶಿಫಾರಸು ಲೆಟ್ರ್ಗಳನ್ನ ಎಮ್ ಎಲ್ ಎ ಪ್ರತಿಷ್ಠಾ ವ್ಯಕ್ತಿಗಳನ್ನ ನಾವು ತೊಗೊಂಡೋಗ್ಬೇಕಾಗಿತ್ತು. ಇವತ್ತು ಆ ರೀತಿ ಇಲ್ಲ. ಅಂದರೆ ಆ ಒಂದು ಸಂಸ್ಥೆ ಯಾವ ರೀತಿ ಬಂದಿದೆ ಅಂದರೆ ಕಿಟಕಿ ಇದ್ದರೆ ಬಾಗಿಲಿಲ್ಲ, ಬಾಗಿಲಿದ್ರೆ ಕಿಟಕಿ ಇಲ್ಲ, ಚುರುಕಿ ಇಲ್ಲ, ಮಕ್ಕಳಿಗೆ ಒಂದು ಒಂದು ಸೈಡಲ್ಲಿ ಅಲ್ಲೇ ಉದುರೋಗ್ತಾ ಇದೆ. ಒಂದು ಸ್ಪೋರ್ಟ್ಸ್ಗೆ, ಕ್ರೀಡೆಗೆ ಒಂದು ಒತ್ತು ಕೊಡ್ತಾ ಇಲ್ಲ. ಇವತ್ತು ನಾನೆಲ್ಲ ಅಲ್ಲ ಆಮೇಲೆ ಶೌಚಾಲಯ ಶೌಚಾಲಯ ಯಾವುದೇ ರೀತಿಯಾದ ಬೇರೆ ವಿದ್ಯಾಸಂಸ್ಥೆಗಳು ನೋಡೋದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಕಾಣ್ತಾ ಇದೆ. ಆಮೇಲೆ ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಂದರೆ ಸಿ ಇ ಟಿ ಇರ್ಬೋದು, ನೀಟ್ ಇರ್ಬೋದು, ಆ ಕೋಚಿಂಗ್ ಇಲ್ಲ. ಮತ್ತು ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಹೋಗ್ತಾ ಇರೋ ಒಂದು ಸಂಸ್ಥೆ ಅಂದರೆ ನವೋದಯ ವಿದ್ಯಾಸಂಸ್ಥೆ.
ವರದಿ C V Lohith, V V C news, Channarayapatna.